ಧರ್ಮ ಯಾವುದಾದರೇನು, ನಾವು ವಾಸಿಸುವ ನೆಲ ಭಾರತ, ನಾವೆಲ್ಲರೂ ಭಾರತೀಯರು ಎನ್ನುವ ಮನೋಭಾವನೆಯಿಂದ ಜೀವಿಸುವುದೇ ಭಾವೈಕ್ಯತೆಯ ಸಂಕೇತ ಎಂದು ಮಾಜಿ ಸಚಿವ ಎಸ್ಕೆ ಬೆಳ್ಳುಬ್ಬಿ ಹೇಳಿದರು. ಕೊಲ್ಹಾರ ಪಟ್ಟಣದ ಖಾನ್ಕಾಯೆ ಗಫಾರಿಯಾ ಗುರುಕುಲದಲ್ಲಿ 20ನೇ ಶತಮಾನದ ಸೂಫಿ ಸಂತ ಗುರು ಅಲ್ ಹಾಜ್ ಶಾ ಮೊಹಮ್ಮದ್ ಅಬ್ದುಲ್ ಗಫಾರಿ ಖಾದ್ರಿ ಅವರ 31ನೇ ಉರುಸ್ ನಿಮಿತ್ತ ಗುರುವಾರ ನಡೆದ 24ನೇ ಸರ್ವಧರ್ಮ ಸದ್ಭಾವನಾ ಸಮಾರಂಭದಲ್ಲಿ ಮಾತನಾಡಿದ ಅವರು, ಯರ್ನಾಳದ ಸಂಗನಬಸವ ಶ್ರೀಗಳು ಮಾತನಾಡಿ, ರಾಜಕಾರಣಿಗಳು ತಮ್ಮ ಸ್ವಾರ್ಥಕ್ಕಾಗಿ ಜಾತಿ ಧರ್ಮ ವಿಭಜಿಸಿ ರಾಜಕೀಯ ಬೇಳೆ ಬೇಯಿಸಿಕೊಳ್ಳುತ್ತಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ ಎಂದರು. 19ನೇ ಅಲಹಾಬಾದ್ ಮೌಲಾನಾ ಭಾವೈಕ್ಯತಾ ಪ್ರಶಸ್ತಿಯನ್ನ ಜಾನಪದ ವಿದ್ವಾಂಸ ಡಾಕ್ಟರ್ ಶಂಭು ಬಳಿಗಾರ್ ಅನುಪಸ್ಥಿತಿಯಲ್ಲಿ ಅವರ ಪತ್ನಿ ಪ್ರೇಮ ಶಂಭು ಬಳಿಗಾರ್ ಸ್ವೀಕರಿಸಿದರು. ಕೊಲ್ಹಾರ ಬೇಲೂರು ಹಿರೇಮಠದ ಪ್ರಭುಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು. ಸಮಾರಂಭದಲ್ಲಿ ಹಲವು ಮಹನೀಯರು ಉಪಸ್ಥಿತರಿದ್ದರು.
ಮಾರ್ಗದರ್ಶನದಲ್ಲಿ ಡಾಕ್ಟರ್ ಬಕ್ತಿಯಾರ್ ಖಾನ್ ಪಠಾಣ್ರವರು ಗುರುಗಳ ಉರುಸಿನ ನಿಮಿತ್ತವಾಗಿ ಪ್ರತಿ ವರ್ಷ ಸುಮಾರು 20 ವರ್ಷಗಳಿಂದ 24 ವರ್ಷಗಳಿಂದ ಈ ಕಾರ್ಯಕ್ರಮವನ್ನ ವಿಶೇಷವಾಗಿ ಆಚರಣೆ ಮಾಡಿಕೊಂಡು ಬಂದಿರತಕ್ಕಂಥ ಕಾರ್ಯಕ್ರಮ ಇದೊಂದು ಕೊಲ್ಹಾರ ಪಟ್ಟಣಕ್ಕೆ ಒಂದು ಕಿರೀಟ ಇಟ್ಟಂಗೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಒಂದು ವಿಶೇಷವಾಗಿ ಹೆಚ್ಚು ಅಲ್ಪಸಂಖ್ಯಾತರಿರ್ತಕ್ಕಂಥ ಊರು ಕೊಲ್ಹಾರ ಕೂಡ. ಯಾವ ರೀತಿ ವಿಜಯಪುರ ನಗರದಲ್ಲಿ ಅಲ್ಪಸಂಖ್ಯಾತ ಜಾಸ್ತಿ ಇದ್ದಾರೋ ಹಾಗೆ ಕೊಲ್ಹಾರದಲ್ಲಿ ಕೂಡ ಅಲ್ಪಸಂಖ್ಯಾತ ಜನ ಜಾಸ್ತಿ ಇದೆ. ನಮ್ಗೆ ಹೆಮ್ಮೆ ಕೂಡ, ಅದು ನಮ್ಮ ಹೆಮ್ಮೆ. ಅದು ಅಂದ್ರೆ ಕೂಡಿ ಯಾವ ರೀತಿ ಬದುಕಬೇಕು ಅಂತಕ್ಕಂಥ ಕಲಿಸುವಂತ ಊರು ಯಾವ್ದಾದ್ರು ಇದ್ರೆ ಅದು ಕೊಲ್ಹಾರ ಅಂತಕ್ಕಂಥದ್ದು ಕೂಡ ನಮ್ಮ ಹೆಮ್ಮೆ. ಅದು ಪುಟ್ಟ ಘಟನೆಗಳು ಇರ್ತಾವ, ಪ್ರಶ್ನೆ ಇಲ್ಲ. ನೆಗಡಿ ಕೆಮ್ಮು ಇದ್ದಂಗ ಅವು ಶಾಶ್ವತ ಜಡ್ ಅಲ್ಲ ಅವು, ಅವೇನು ಕರೋನಾ ಅಲ್ಲ ಅವು. ಕರೋನಾ ತಿಳ್ಕೊಳಕ್ ಹೋಗ್ಬೇಡ ಅವ್ನ ಯಾರು ಕೂಡ. ಸಣ್ಣ ಪುಟ್ಟ ಬರ್ತಿರ್ತಾವ ಏನು ಸಮಸ್ಯೆಗಳೆಲ್ಲ ಕೂಡ, ಅವು ಕೆಮ್ಮ ನೆಗಡಿ ಅಂತ ತಿಳ್ಕೊಬೇಕು. ಸ್ವಲ್ಪ ಪತ್ತೆ ಮಾಡಿದ್ರೆ ಆರಾಮಾಕಾವು, ದೊಡ್ಡ ಇಲ್ಲ ಅವು ಕೂಡ. ಅವು ಪರಸ್ಪರ ತಿಳ್ಕೊಂಡು ಬದುಕಿದ್ರೆ ಈ ಊರು ಒಂದೇ ಅಲ್ಲ, ಇಡೀ ಜಗತ್ತ ದೇಶ ಎಲ್ಲವೂ ಕೂಡ ಚಂದಾಗಿ ಬದುಕಬೇಕು ಅಂತಕ್ಕಂಥ ಚಿಂತನೆಯಿಂದ ಈ ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷ ಅವ್ರು ಹಮ್ಮಿಕೊಂಡು ಬಂದಿರತಕ್ಕಂಥದ್ದು. ಜಗತ್ತಿನ ತುಂಬಾ ಕತ್ಲಾಗ್ಬಿಡಕ್ಕೆ ನಾ ಏನ್ ಮಾಡ್ಲಪ್ಪ ಬೆಳಗ್ಗೆ ಅದು ಅದು ಅದರ ಅರ್ಥ ಏನು ಅಂತ ಹೇಳಿದ್ರೆ, ಆ ಹುಳವನ್ನು ನೋಡಿ, ಆ ಸ್ವಚ್ಛ ಮಾಡೋ ಕೆಲಸವನ್ನು ನೋಡಿ ಜಗತ್ತಲ್ಲಿ ಕೂಡ ಇರ್ತಕ್ಕಂಥ ಎಲ್ಲ ಜನ ಕೂಡ, ಧರ್ಮ ಅಲ್ಲ ಎಲ್ಲ ಜನ ಕೂಡ ಸ್ವಚ್ಛ ಬದುಕಿರ್ಬೇಕು, ಪ್ರೀತಿಯ ಬದುಕಿರ್ಬೇಕು, ಸೌಹೃದ ಭಾವನೆ ಇರಬೇಕು, ಮನುಷ್ಯರನ್ನ ಮನುಷ್ಯರ ಹಾಗೆ ಕಾಣಬೇಕು ಅಂತಕ್ಕಂಥ ಸಂದೇಶವನ್ನು ಕೊಡ್ತಕ್ಕಂಥದ್ದೇ ಈ ಸರ್ವಧರ್ಮ ಸಮಾವೇಶದ ಉದ್ದೇಶ. ಇಷ್ಟೇ, ಬೇರೆ ಏನೂ ಇಲ್ಲ. ಇದು ಯಾರು ಕೇಳೋದು ಮತ್ತೆ ಮಾಡೋದೇ ಮಾಡೋದಂದ್ರೆ ಅರ್ಥ ಇಲ್ಲ ಏನೋ, ಅದಕ್ಕೆ ಅರ್ಥ ಇಲ್ಲ. ಮೊನ್ನೆ ವಿಧಾನಸೌಧ ಪಾಕಿಸ್ತಾನ ಜಿಂದಾಬಾದ್ ಅಂದ್ಬಿಟ್ಟು ಬಹಾದೂರುಗಳು ಇಬ್ರು ಮೂರು ಮಂದಿ ಕುಡ್ಕೊಂಡು ಏನಾಗೋದಿತ್ತದು? ಏನು ಪಾಕಿಸ್ತಾನ ಉದ್ಧಾರ ಆಗಿಬಿಡುತ್ತಾ ಅವ್ರು ಹೇಳ್ಬಿಟ್ರೆ, ಅಥವಾ ಹೋಗಿ ಪಾಕಿಸ್ತಾನ ಗೆದ್ದು ಬಿಟ್ರೆ ಅವ್ರು ಯಾದ್ರ ಆತನ ಹೇಳಿ ನೋಡು, ಉತ್ತರ ಹೇಳ್ರ.
ತಿಳಿದು ತಿಳಿದು ಹೇಳುವಂತದ್ದು. ಮೂರ್ಖ ತಿಳಿದ ಯಾರು ಅನ್ಕೊಂಡು ಹೇಳ್ದ ಅದು ಕಡಿದಿಲ್ಲ ನಾನು. ಒಬ್ರು ರಾಜ್ಯಸಭಾ ಮೆಂಬರ್ ಆರಿಸಿ ಬರ್ತಾರೆ, ಅವ್ರು ಸುತ್ತಿರ್ತಾರೆ ಅನುಯಾಯಿಗಳು. ಪಾಕಿಸ್ತಾನ ಜಿಂದಾಬಾದ್ ಅಂದ್ಬಿಟ್ರೆ ಅರ್ಥ ಏನು? ಬದುಕಿಗೆ ಅರ್ಥ ಏನು? ಯಾವ ಮನುಷ್ಯ ಹುಟ್ಟಿ ಹಡೆದ ತಂದೆ ತಾಯಿ, ವಿದ್ಯಾ ಕೊಟ್ಟ ಗುರು, ಜನ್ಮ ಕೊಟ್ಟ ಭೂಮಿ, ಬದುಕಲಿಕ್ಕೆ ಆಶ್ರಯ ಕೊಟ್ಟಿರ್ತಕ್ಕಂಥ ಪರಿಸರವನ್ನ ದ್ವೇಷ ಮಾಡ್ತಾರೋ ಅವ ಮನುಷ್ಯ ಅಲ್ಲ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೀನಿ ನಾನು. ಅದು ದೇಶ ಆಮೇಲೆ ಜಗತ್ತಿಗೆ ಹೋಗೋಣ ಎಲ್ಲ ಕೂಡ. ಆ ಒಂದು ಸಣ್ಣ ಕಾರ್ಯಕ್ರಮ ಇದ್ರು ಕೂಡ ಉದ್ದೇಶ ದೊಡ್ಡದಾಗಿರ್ತಕ್ಕಂಥದ್ದು, ಗುರಿ ದೊಡ್ಡದಾಗಿರ್ತಕ್ಕಂಥದ್ದು. ಎಲ್ಲೂ ರಕ್ತಪಾತ ಆಗಬಾರ್ದು, ಜೀವಹಾನಿ ಆಗಬಾರ್ದು, ಅತ್ಯಾಚಾರ ಆಗಬಾರ್ದು, ಕೊಲೆ ಆಗಬಾರ್ದು. ಧರ್ಮ ಹೇಳೋದು ಅದನ್ನೇ, ಎಲ್ಲಾ ಧರ್ಮ ಅದನ್ನೇ ಹೇಳ. ಆಚರಣೆ ಮಾಡೋದು ತಪ್ಪು ತಪ್ಪು ಮಾಡ್ತೇವೆ ನಾವು, ತಪ್ಪಾದ ಧರ್ಮಕ್ಕೆ ಕೆಟ್ಟ ಹೆಸರು ತರಾಕತ್ತೀವಿ ನಾವು. ತರ್ತೇವೆ ಕೆಟ್ಟ ಹೆಸರ? ಅವ್ನು ಯಾವನೇ ಇರಲಿ, ಅವ ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ ಇರಲಿ, ಬೇಕಾದಿರಲಿ, ಧರ್ಮ ಬಿಟ್ಟು ಆಚರಣೆ ಯಾರು ಮಾಡ್ತಾರ ಅವ ತಪ್ಪು, ಅವ ಅಧರ್ಮಿ ಆಗ್ತಾನವ ಅಂತ ತಿಳ್ಕೊಳ್ಳೋ ಸಲುವಾಗಿ ಸರ್ವಧರ್ಮ ಸಮಾವೇಶ ನಡೀತಾ ಇದೆ. ನಮ್ಮೂರಿನಲ್ಲಿ ಸತತವಾಗಿ ಪ್ರತಿ ವರ್ಷ ಈ ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ನಾನು ಕೂಡ ಎಲ್ಲ ರೀತಿಯ ಸಹಾಯ ಸಹಕಾರ ನಂದು ಕೂಡ ಈ ಕಾರ್ಯಕ್ರಮಕ್ಕೆ ಇರದೇ ಅಂತಕ್ಕಂಥ ಮಾತನ್ನು ಹೇಳಿ, ಒಂದು ಮುಂದಿನ ದಿನದಲ್ಲಿ ಕೂಡ ಇಂತಹ ಘಟನೆಗಳು, ಕೆಟ್ಟ ಘಟನೆಗಳು ನಮ್ಮ ದೇಶದಲ್ಲಿ ಎಲ್ಲೂ ಕೂಡ ಆಗದ ರೀತಿಯಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಪ್ರಯತ್ನವನ್ನು ನಾವು ಕೂಡ ಜನ್ಮ ಕೊಟ್ಟ ತಾಯಿ ಸಲುವಾಗಿ, ಜನ್ಮ ಕೊಟ್ಟ ತಾಯಿ, ಜನ್ಮ ಕೊಟ್ಟ ಭೂಮಿ ಸಲುವಾಗಿ ನಾವೆಲ್ಲ ಬದುಕೋಣ ಅಂತಕ್ಕಂಥ ಮಾತನ್ನು ಹೇಳಿ ತಮಗೆಲ್ಲ ವಂದನೆಗಳು.
बख्तियार खान साहब को, जिन्होंने आपकी पूरी फैमिली मिलाकर ये देश की खिदमत के लिए ये प्रोग्राम करते हैं। मैं बताना चाहता हूं, चाहता तो वो दीन की खिदमत करते थे, फातिहा खानी करते थे, खाना खिलाते थे, कुछ भी करते थे। आज इस हिंदुस्तान को जरूरी है कि कौमी एकजहती को रहना चाहिए। अभी हमारे सामने अभी एक अच्छे मुकर्रिर ये बता रहे हैं कि अगर हिंदुस्तान को बरकरार रखना है, कि हिंदुस्तान को हिंदुस्तान बनाकर रखना है, तो कौमी एकजहती को बनाकर रखना है। एक ऐसा देश है जहां पर सिख भी देखा जाता है, ईसाई भी देखा जाता है, मुसलमान भी देखा जाता है, हिंदू भी देखा, हर तरीके के त्योहार अगर कहीं देखा जाते हैं तो वो हिंदुस्तान में देखा जाता है। देना चाहता हूं बख्तियार खान साहब को और उनके भाई मरहूम अली खान पठान साहब के, इन दोनों के बच्चों को भी, जिन्होंने अपने काम के साथ साथ इस प्रोग्राम को रौनक बख्शने का काम किया है। मैं मुबारकबाद देना चाहता हूं बख्तियार खान पठान साहब को, अपनी पूरी जिंदगी दीन की खिदमत में लगाई और साथ ही साथ 24 साल से देश की खिदमत भी आप कर रहे हैं। दीन की खिदमत यह है कि हर जगह आप जाते हैं जहां पर मैयत होती है, तो आप रात में इस उम्र में भी आप दीन का काम खिदमत को अंजाम देते हैं, जहां लोगों को अपने आखिरत की याद दिलाने का काम करते हैं। आपने सर्वधर्म सद्भावना रखा गया है, ये हमारे लिए नहीं बल्कि पूरे देश के लिए। सर्वधर्म, धर्म क्या चीज है? एक सवाल है कि धर्म क्या चीज है? धर्म उस चीज का नाम है कि इंसान को इंसानियत सिखाने वाली जो चीज है उसी का नाम धर्म।
मेरे नौजवानों, धर्म क्या चीज है? कोई बड़ी बात नहीं। एक बार चार लोग खाने बैठे हैं, पांचवा कोई आया, उसको बुलाए कि आओ खाना खाएंगे, इसी का नाम धर्म। अगर हम जब दुनिया में आए तो कैसा जमाना था, एक गरीब को बुलाते थे, अमीर अपनी तलवार काट कर उसकी गर्दन उड़ाकर देखते थे कि तलवार तेज है कि नहीं। कि ऐसा जमाने में, ऐसी जाहिली जमाने में मेरे मोहम्मद मुस्तफ़ा सल्लल्लाहु अलैहि वसल्लम आए और दुनिया को अमन और चैन और सुकून का पैगाम दिए। जब लड़की पैदा होती तो उसे जिंदा दफन कर देते, और कोई आदमी मर जाता था तो उसकी औरत को उसी के, हमारे बेटू भी साहब बता रहे थे कि 1400 साल पहले हुजूर सल्लल्लाहु अलैहि वसल्लम ने एक मजहब लाए, मजहब अमन और चैन और सुकून का पैगाम दिए। इससे भी पहले इस्लाम बताता कि नूह अलैहिस्सलाम का उनका कोई ईस्वी हमारे पास मौजूद नहीं है, उन्होंने 900 साल तक दीन की खिदमत की। कितने पड़ोसी अपने पड़ोसियों से खुश है। ये घटार का रोड का काम चल रहा है, मेरी घटार मेरा कंपाउंड पड़ा है, उसका भी कंपाउंड पड़ने को चला। ये हमारी हालत है कोलार में। मेरा कंपाउंड बचा, उसका की नहीं, मैं 2 फुट पीछे हूं, उन्हें 2 फुट आगे, उसका कंपाउंड पड़ने को ना। ऐसी हमारा हालत है कि हम हुजूर सल्लल्लाहु अलैहि वसल्लम की हदीस पर अमल कर रहे। फिर कुछ से किसी इंसान को तकलीफ ना हो, वो बेहतरीन इंसान है। इंसानियत का सबक सिखाने के लिए मजहब इस्लाम आया है। ये अगर सारी दुनिया जान ले तो मैं कहता हूं कि दुनिया में कोई बुराई नहीं रहेगी। अल्लाह तबारक व तआला से दुआ है कि जो हमारे बख्तियार खान साहब जो कर रहे हैं अपने पीर की याद में।
ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನೋಡ್ರಿ ಎಷ್ಟು ಅದ್ಭುತವಾಗಿ ಐತದ ಅನ್ನುವಂಥ ಭಾವದೊಳಗ ನಾವೆಲ್ಲರೂ ಕೂಡ ಈ ಭೂಮಿ ಒಳಗ ಜೀವಿಸ್ಬೇಕು ಅಂತ ಹೇಳ್ತಾರ. ಬಹಳ ಕಡೆ ಭಾವೈಕ್ಯತೆ ಕಾರ್ಯಕ್ರಮಗಳನ್ನ ವೇದಿಕೆ ಮ್ಯಾಲ ಬಂದ ಏನೋ ಒಂದ ಗೊಂದಲದೊಳಗ ಬರ್ಬೇಕಪ್ಪ, ವೇದಿಕೆ ಮ್ಯಾಲ ಅತಿಥಿ ಸ್ಥಾನವನ್ನ ಅಲಂಕರಿಸ್ಬೇಕ, ಮಾತನಾಡಬೇಕ, ಹೋಗ್ಬೇಕ ಅನ್ನುವಂತ ಮಾತುಗಳನ್ನ ಮಾತನಾಡೋರು ಬಹಳ ಜನ ಅದಾರ. ಮತ್ತ ಹೊರ ಹೋಗಿ ಅದಾರಿ ಹೊಳ್ಯಾಗ ಹುಣಸೆ ತೊಳೆದ್ರ ಮತ್ತದ ತನ್ನ ಧರ್ಮವನ್ನು ಪ್ರೀತಿಸಿ, ತನ್ನ ಧರ್ಮವನ್ನು ಪ್ರೀತಿಸಿ ಅನ್ಯ ಧರ್ಮವನ್ನ ಗೌರವಿಸುವಂತ ಕ್ರಿಯೆ ಯಾರೊಳಗೆ ಇರ್ತೈತಲ್ಲ ಅವರನ್ನ ಭಾವೈಕ್ಯತೆರು, ಭಾವೈಕ್ಯತೆ ಭಾವೈಕ್ಯತೆ ಅಂತ ನಾವು ಕರಿತೀವಿ. ತನ್ನ ಧರ್ಮನ ಶ್ರೇಷ್ಠ, ತಂದ ದೊಡ್ಡದು, ನಾನಾ ದೊಡ್ಡವ ಅಂತ ಹೊಂದಂದ್ರ ಅವನನ್ನ ಭಾವೈಕ್ಯತೆ ಅಂತ ಕರೆಯಕ್ಕಾಗತ್ತೇನ್ರಿ? ನನಗ್ ಬಹಳ ಖುಷಿ ಆಗೋದು ಏನಂದ್ರ, ಇಲ್ಲಿ ಬಹಳ ಸ್ವಲ್ಪ ಜನ ಸೇರಿರಿ, ಆದ್ರೆ ನಿಮ್ಮೆಲ್ಲರ ಮುಖಗಳನ್ನ ನೋಡಿದ್ರ ನಮ್ಮ ಕೋಲಾರ ಗ್ರಾಮ ಬಹಳ ಪುಣ್ಯವಂತ. ಮುಂದಿನ ದಿನಮಾನದೊಳಗ ಬೇರೆ ತಾಲೂಕು ಜಿಲ್ಲೆ ಒಳಗ ಭಾವೈಕ್ಯತೆ ನಾಡು ಅಂತ ಕರೆಸಿಕೊಳ್ತದ ಇಲ್ಲೋ ಗೊತ್ತಿಲ್ಲ. ನಮ್ಮ ಕೋಲಾರ ಅಂತ ಇಲ್ಲಿ ಬರ್ದು ಹೇಳ್ತೇನ್ರಿ, ಭಾವೈಕ್ಯತೆ ನಾಡು ಅಂದಾಗ ಮತ್ತೆ ಹೆಸರು ಬರೋದು ಎಲ್ಲಿ ಅಂದ್ರೆ ಅದು ಕೋಲಾರಕ್ಕ ಅನ್ನುವಂತ ಮಾತುಗಳನ್ನ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಅಂತ ಒಂದ ಕಾರ್ಯಕ್ರಮದೊಳಗ ಅಂತ ಮುಂದಿನ ದಿನಮಾನದೊಳಗ ನಾವೆಲ್ಲರೂ ಕೂಡ ಜಾಗೃತರಾಗಿ ಈ ನಾಡಿಗೆ ಶುಭ ಸಂದೇಶವನ್ನ ನಾವೆಲ್ಲರೂ ಕೂಡ ನೀಡೋಣ ಅನ್ನುವಂತ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ
36 ಎಲೆಕ್ಷನ್ದಲ್ಲಿ ಯಾವ ತಿಳಿಗೇಡು ನಾಲ್ಕು ಜನ ಅವರ ಹುಮ್ಮಸ್ಸಿನಲ್ಲಿ ಈ ದೇಶದ ವಿರುದ್ಧವಾಗಿ ಘೋಷಣೆ ಹಾಕಿದ್ರಂದ್ರ ಎಲ್ಲಾ ಪಾಪ ನನ್ನ ಮುಸಲ್ಮಾನ್ ಬಾಂಧವ್ರಿಗೆ ಯಾಕೆ ದೂಷಣೆ ಮಾಡ್ಬೇಕು? ವೈ? ಈ ದೇಶಕ್ಕೆ ಅವ್ರ ಕಾಣಿಕೆ ಇಲ್ವಾ? ಈ ದೇಶಕ್ಕೆ ಅವ್ರು ಏನೂ ಕೊಟ್ಟಿಲ್ವಾ? ನನಗೆ ತಿಳಿತಾ ಇಲ್ಲ. ನೀವು ರಾಜಕೀಯ ಜನರ ಕೈಯಲ್ಲಿ ನೀವ್ಯಾಕ ನಿಮ್ಮ ಧರ್ಮವನ್ನ ನಡೆಸುವಂತದ್ದು ಚುಕ್ಕಾಣಿ ಕೊಡ್ತಿದ್ದೀರಿ ಅಂತ. ಕೊಡಬೇಡ್ರಿ, ಕೊಟ್ರೆ ನೀವು ನಾಶ ಆಗ್ತೀರಿ. ಒಬ್ಬ ಸ್ವಾರ್ಥ ರಾಜಕಾರಣಿ. Once upon time politics is this first of scholars, now politics become first of scoundrels. ಬೇಕಾದ್ರೆ ಹಾಕೊಳ್ರಿ, ನೀವು. ನೇರವಾಗಿ ಹೇಳ್ತಾ ಇದ್ದೇನೆ. ಒಂದು ಕಾಲ ಇತ್ತು ಒಳ್ಳೆ ಜ್ಞಾನಿಗಳ ಮುಂದಿನ ಹಂತ ಅಂತ. ಈಗ ಕಾಲ ಏನು ಬಂದಿದೆ, ಊರಿಗೆ ವಜ್ಜೆ ಅದಾವ, ಕೆಟ್ಟ ರೊಕ್ಕ ಗಳಿಸ್ತಾವ, ನಾಲ್ಕು ಸರಿ ಜೈಲ್ಗೆ ಹೋಗಿ ಬಂದವ ಮುಂದಿನ ಹಂತನ ರಾಜಕೀಯ. ಎಚ್ಚರ ಆಗ್ಬೇಕು ನೀವು. ಇಲ್ಲಿರುವಂತ ಹಿಂದೂಗಳು ಎಚ್ಚರ ಆಗ್ಬೇಕು, ಮುಸಲ್ಮಾನರು ಎಚ್ಚರ ಆಗ್ಬೇಕು, ಜೈನರು ಎಚ್ಚರ ಆಗ್ಬೇಕು, ಬೌದ್ಧರು ಎಚ್ಚರ ಆಗ್ಬೇಕು. ನೀವು ಯಾಕೆ ನಿಮ್ಮ ಧರ್ಮದ ನಿರ್ಣಯಗಳನ್ನ ರಾಜಕೀಯ ಪಕ್ಷಕ್ಕೆ ಕೊಡ್ತಾ ಇದ್ದೀರಿ? ನಿಮ್ಮ ಮಸೀದಿಗಳಿಲ್ವಾ? ನಿಮ್ಮ ಮಠಗಳಿಲ್ವಾ? ನಿಮ್ಮ ಮಂದಿರಗಳಿಲ್ವಾ? ಸಾರೆ ಜಹಾं ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರಾ. ನಾ ಮುಸಲ್ಮಾನ್ ಬುರಾ ಹೈ, ನಾ ಹಿಂದೂ ಬುರಾ ಹೈ, ಜೋ ಇಸ್ಕೋ ಲಡೇವಾಗ ವಹಿ ಬುರಾ ಹೈ. ಎಲ್ಲಿ ಹೊಡೆದಾಡೋದಲ್ಲಿ ಹೊಡೆಸ್ತಾ ಇದ್ದಾರ, ಬೆಂಕಿ ಹಚ್ಚಿಸ್ತಾ ಇದ್ದಾರ,
ಚಿನ್ನದಿಂದ ಆದ ಒಡವೆ ಚಿನ್ನಗನ್ಯವೇ.
ಜಾತಿ ಹೆಸರಿನ ಮೇಲೆ ರಾಜಕಾರಣ ಮಾಡ್ತಾ ಇದ್ದಾರೆ. ನೀವು ಎಚ್ಚರ ಆಗ್ಬೇಕು, ನೀವೆಲ್ಲ ಎಚ್ಚರ ಆಗ್ಬೇಕು. ಆ ಕಡೆ ನೀವು ಕಿವಿ ಮುಚ್ಕೋಬೇಕು, ಇಲ್ಲ ಈ ಕಿವಿ ಕೇಳಿ ಈ ಕಿವಿ ಬಿಟ್ಟು ಹೋಗ್ಬೇಕು. ನೀವು ಬದುಕುದು ನಮ್ ಜೊತೆ ರೇ, ನೀವೆಲ್ಲ ಬದುಕುದು ನಮ್ ಜೊತೆ, ನಾವು ನಿಮ್ ಜೊತೆ ಬದುಕಬೇಕಾಗಿದೆ ಇಷ್ಟೇ.
ಬಹಳ ಸುಂದರವಾದಂತ 1959 ನಲ್ಲಿ ಗಂಗಾ ಜಮುನಾ ಸಂಸ್ಕೃತಿ ಏನೈತೆ ನಮ್ದು, ಅದನ್ನು ಮುಂದುವರಿಸಲಿಕ್ಕೆ ಸಾಧ್ಯ ಆಗ್ತೈತೆ ಅಂತ ಹೇಳುತ್ತ ಕೃಷ್ಣ ಕೊಲ್ಹಾರ ಕುಲಕರ್ಣಿ ಅವರು.
हजरत खान बाबा रूहानी इल्म के बादशाह आपके हर समस्या से छुटकारा पाए, जीवन की हर कठिन से कठिन समस्या का समाधान पाए। बीजापुर के फेमस एस्ट्रोलॉजी हजरत खान बाबा से संपर्क करें। आपकी हर परेशानी से छुटकारा, जैसे कि
आपके हर जिंदगी के मसले का हल आसानी से और चुटकियों में निकल आएगा। काबिल और तजुर्बाकार एस्ट्रोलॉजिस्ट के जरिए आपके हर मसले का हल हम तजुर्बे की बिना पर ही हल बताते हैं। ख्वाह वो मनपसंद शादी का मसला हो, शौहर का किसी गैर औरत के साथ चक्कर हो, या काले जादू के मामले से आप परेशान हैं, या शौहर के रवैये से आप परेशान हैं, इम्तिहान में कामयाबी चाहते हैं, खानदानी मसले हल करवाने हों, किसी शख्स से शादी की तलब रखते हों, शौहर और बीवी में अनबन होती हो, कारोबार का मसला हो या वीजे का मसला हो, कोर्ट कचहरी का मसला हो, जमीनों का मसला हो या तलाक से बचना हो, बच्चों के मसाइल, अज़दवाजी जिंदगी के मसाइल, मोहब्बत का हल, बिजनेस से मुतल्लिक मामलात, तालीम से मुतल्लिक हर हल।
हजरत खान बाबा रूहानी इल्म के बादशाह अपने इल्म और दुआ की ताकत से बीमारियों का इलाज करते हैं। जिन, चुड़ैल, शैतान से छुटकारा पाए और दम्मा, कामुनी, ईसुब, पेट दर्द, लेडीज की हर प्रॉब्लम का इलाज, आपके हर समस्या का होगा समाधान। परेशानी कोई भी हो, अब होगी जड़ से खत्म। हजरत खान बाबा को मिलने का समय सुबह 9 बजे से 1 बजे तक और दोपहर 3 बजे से रात 8 बजे तक। आज ही मुलाकात करें। घर का पता Hazrat Khan Baba, Sainik school, first gate, bus stop, Ibrahim Roza, back side, Horti plot, Rahim Nagar, Vijayapur. Mobile number 9972183841.